ಶಿಕ್ಷಕರ ಕ್ಷೇತ್ರದಿಂದ ಕೂಡ ಸ್ಪರ್ಧೆ ಮಾಡಿ ಸ್ವಲ್ಪ ಅಂತರದಿಂದ ಪರಾಭವಗೊಂಡಿದ್ದೆ. ಆದ ಕಾರಣ ಈ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲೂ ಕೂಡ ಮತ್ತೆ ಶಿಕ್ಷಕರ ಧ್ವನಿಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡಬೇಕು ಅಂತ ಒಂದು ಆಸೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಗುರುಗಳು ಆದಂಥ ಕುಮಾರಣ್ಣವರ ಹತ್ರ ನಾನು ವಿನಂತಿ ಮಾಡಿದ್ದೆ. ಈ ಒಂದು NDA ಅಭ್ಯರ್ಥಿಯಾಗಿ ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ ಅಂಥೇಳಿ ನಾನು ಅಪೇಕ್ಷೆ ಪಟ್ಟು ನಾನು ಕೂಡ ಆಕಾಂಕ್ಷಿಯಾಗಿದ್ದೆ. ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ರಾಜ್ಯದಲ್ಲಿ ಶಿಕ್ಷಕರ ಕ್ಷೇತ್ರ 3, ಪದವೀಧರ ಕ್ಷೇತ್ರ 3, 6ಕ್ಕೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಮಂಡ್ಯ ಭಾಗದಿಂದ ನಮ್ಮ ವಿವೇಕಾನಂದ ಅಂತ ನಮ್ಮ ಪಕ್ಷದಿಂದ NDA ಅಭ್ಯರ್ಥಿಯಾಗಿದ್ದಾರೆ. ಚಿಕ್ಕಮಗಳೂರಿಂದ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಭೋಜೇಗೌಡರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ನಮ್ಮ ಭಾಗಕ್ಕೆ ಆಗ್ನೇಯ ಶಿಕ್ಷಕರ ಭಾಗದಲ್ಲಿ NDA ಅಭ್ಯರ್ಥಿಯಾಗಿ YA ನಾರಾಯಣಸ್ವಾಮಿಯವರು ನಮ್ಮ ಅಭ್ಯರ್ಥಿಗಳಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ BJP ಹಾಗೂ JDS ಮೈತ್ರಿ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಕ್ರಾಂತಿಕಾರಿ ಕೆಲಸಗಳನ್ನು ಮಾಡಿದ್ದಾರೆ JDS BJP ಒಂದು ಸಮ್ಮಿಲನ ಸರ್ಕಾರ ಇದ್ದಾಗ ಅಂಥೇಳಿ ನಮ್ಮ ಮಾಜಿ ಶಿಕ್ಷಣ ಸಚಿವರಾದಂಥ ಅಶ್ವತ್ಥನಾರಾಯಣ ಸರ್ ಅವರು ಕೂಲಂಕುಷವಾಗಿ ಹೇಳಿದ್ದಾರೆ. ಎಷ್ಟು ಶಾಲಾ ಕಾಲೇಜುಗಳನ್ನು ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು, ಯಡಿಯೂರಪ್ಪ ಉಪಮುಖ್ಯಮಂತ್ರಿಗಳಾದಾಗ ಅನೇಕ ಶಾಲಾ ಕಾಲೇಜುಗಳನ್ನು ಮಾಡಿದ್ದಾರೆ, ಅನೇಕ ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಈ JDS ಮತ್ತು BJP ಏನು ಸಮ್ಮಿಶ್ರ ಸರ್ಕಾರ ಇತ್ತು, ಅನೇಕ ರೀತಿಯಾದಂಥ ಒಂದು ಒಳ್ಳೆ ಒಂದು ಕೆಲಸಗಳನ್ನು ಶಿಕ್ಷಕ ಬಂಧುಗಳಿಗಾಗ್ಬೋದು, ಈ ಒಂದು ಕಾರ್ಮಿಕರಿಗಾಗ್ಬೋದು, ರೈತರಿಗಾಗ್ಬೋದು, ಒಂದು ಒಳ್ಳೆ ಕೆಲಸಗಳನ್ನು ಆ ಸಂದರ್ಭದಲ್ಲಿ ನಡೀತವೆ. ಅದೇ ರೀತಿ ಇವಾಗ ಕೂಡ ನಾವೇನು NDA ಸಮ್ಮಿಶ್ರ ಮಾಡ್ಕೊಂಡಿದ್ದೀವಿ JDS ಹಾಗೂ BJP, ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಖಂಡಿತವಾಗಲೂ ಕೂಡ ಮಾಡ್ತೀವಿ. ಬರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನಮ್ಮ NDA ಅಭ್ಯರ್ಥಿಗೆ ತಾವೆಲ್ಲ ಕೂಡ ಶಿಕ್ಷಕ ಬಂಧುಗಳು ತಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ, ನನಗೀಗಾಗಲೇ 3 ಸಾರಿ ಪರಾಭವಗೊಂಡಿದ್ರು ಕೂಡ ನನಗೂ ಕೂಡ ನೀವೆಲ್ಲ ಕೂಡ ಒಂದು ಸಾರಿ ನನಗೆ ಆಶೀರ್ವಾದ ಮಾಡಿ ವಿಧಾನ ಪರಿಷತ್ ಸದಸ್ಯರಾಗಿದ್ದೀರಾ, ಮಾಡಿದ್ದೀರಾ. ಅದಕ್ಕಾಗಿ ನಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮುಂದಿನ ದಿನಗಳಲ್ಲಿ ನಮ್ಮ NDA ಒಂದು ಅಭ್ಯರ್ಥಿಯಾದಂಥ YA Narayanaswamy ಗೆಲ್ಲಿಸ್ಕೊಡ್ಬೇಕು, ನಮ್ಮ JDS ಹಾಗೂ BJP ಸಮ್ಮಿಶ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಬರಬೇಕು ಅಂಥೇಳಿ ನಾನು ಆಶಿಸ್ತಾ, ನಮ್ಮ ಕುಮಾರಣ್ಣವರ ಅಪ್ಪಣೆ ಮೇರೆಗೆ ನನಗೆ ಒಂದು 4-6 ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ವೇದಿಕೆ ಮೇಲೆ ಮುಂಭಾಗದಲ್ಲಿ ಆಸೀನರಾಗಿರ್ತ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS, ಜೈ BJP.